ಸ್ನೇಹಿತರೆ, ಕಾಡಲ್ಲಂತೂ ರಿಯಲ್ ಆಗಿ ಹೋಗಿ ಅದ್ರ ಜೊತೆ ಒಂದು ಸೆಲ್ಫಿ ತಗೊಳಕ್ಕಾಗಲ್ಲ. ನಮ್ಮ ಮೃಗರಾಜನ ಜೊತೆ ಒಂದು ಸೆಲ್ಫಿ ಹಿಡ್ಕೊಬಿಡೋಣ. ಸ್ನೇಹಿತರೆ, ನಿಮ್ಮ ಕಣ್ಣನ್ನೇ ನೀವು ನಂಬಕ್ ಸಾಧ್ಯ ಇಲ್ಲ, ಆ ಥರ ಒಂದು ಕೆಲವು ದೃಶ್ಯನ ತೋರಿಸ್ತೀನಿ ಬನ್ನಿ. ಕಾಡಲ್ಲಿರೋ ಪ್ರಾಣಿಗಳೆಲ್ಲ ರೋಡಿಗೆ ಬಂದು ನಿಂತಿವೆ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ ನೋಡಿ, ನೀವು ಡೈನೋಸರ್ ನೋಡೋಕ್ಕೆ ಜುರಾಸಿಕ್ ಪಾರ್ಕ್ಗೆ ಹೋಗಂಗಿಲ್ಲ, ರೋಡ್ ರೋಡಲ್ಲೇ ನಿಂತಿದ್ದಾರೆ. ಎಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರೋ ಅಂಥದ್ದು ನೋಡಿ. ನನ್ನ ಹಿಂದೆ ಎಲ್ಲ ಡೈನೋಸರ್ಸು ಕಾಣ್ತಿದ್ಯಾ? ಕಾಡಲ್ಲಿ ಏನೇನು ಪ್ರಾಣಿ ಇದಾವೋ ಇವೆಲ್ಲ ನೋಡಿ. ಕಾಟಿ, ಗೇಂಡಾಮೃಗ, ಬನ್ನಿ ಬನ್ನಿ ತೋರಿಸ್ತೀನಿ. ಒಂಟೆ, ಲೆಪರ್ಡು, ಎಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರೋ ಅಂಥದ್ದು ನೋಡಿ. ನನ್ನ ಹಿಂದೆ ನಿಮ್ಗೆ ಇನ್ನೂ ಕಾಣಿಸ್ತಿದೆ ಒಂದು ನೋಡಿ, ಒಂಟೆ. ಸೇಮ್ ರಿಯಲಿಸ್ಟಿಕ್ ಅಂಡ್ ರಿಯಲಿಸ್ಟಿಕ್ ಆಗೈತೆ ಸ್ನೇಹಿತರೆ, ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಬಟ್ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ಪೂರ್ತಿ ನೋಡಿ ರೋಡಿಗೆ ಬಂದ್ಬಿಟ್ಟಿದೆ. ನಿಮ್ಮ ಕಣ್ಣನ್ನ ನಂಬಕ್ಕೆ ಸಾಧ್ಯ ಇಲ್ಲ, ಆ ಥರ ಸ್ಟ್ಯಾಚುಗಳನ್ನ ಮಾಡಿದ್ದಾರೆ. ಅತಿಥಿ ನೋಡಿ, ಕಿಂಗ್ ಕಾಂಗ್ ಪಿಕ್ಚರಲ್ಲಿ ಬರ್ತಾರಲ್ಲ, ಆ ಕಿಂಗ್ ಕಾಂಗ್ ಇವರೇ. ಬಾಳೆಹಣ್ಣು ಸಮೇತ ಸುಲ್ದಿಟ್ಟಂಗೆ ಕಾಣ್ತಿದೆ ನೋಡಿ. ಇಲ್ಲಿ ಕರಡಿಗಳು ಮೇಲ್ಗಡೆಗೆ ಜೇನ್ ಕೀಳಕ್ ಹೋಗ್ತಾ ಇರೋದು. ಬನ್ನಿ, ಇನ್ನೂ ಒಂದು ಸ್ವಲ್ಪ ಸಕ್ಕತ್ತಿವೆ, ತೋರಿಸ್ತೀನಿ ನಿಮಗೆ. ಸಣ್ಣ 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 ಸ್ಟ್ಯಾಚುಸು. ಈ ಲೈನಲ್ಲಿ ಪೂರ್ತ ಮೊಲಗಳು. ಇವರು ಹೆಬ್ಬಾವು ಕಾಡಿಗೆ ಹೋಗಂಗೆ ಇಲ್ಲ, ಎಲ್ಲ ಇಲ್ಲೇ ನೋಡ್ಕೊಳ್ಳಿ ಅಂತ ಇಟ್ಬಿಟ್ಟಿದ್ದಾರೆ. ಇವ್ರು ಯಾರು ಗೊತ್ತಾಯ್ತಾ ನಿಮಗೆ? ಜಗತ್ತನ್ನೇ ಗೆಲ್ತೀನಿ ಅಂತ ಹೋಗಿ ತನ್ನ ಕೈನ ಮೇಲಕ್ಕೆ ತೋರ್ಸೋದ್ನೆಲ್ಲ ಅವನ ಥರ ಇದೆ ಸ್ಟ್ಯಾಚು. ಯಾರಿರ್ಬೋದು ಗೆಸ್ ಮಾಡಿ ಸ್ನೇಹಿತರೆ. ಇಲ್ಲೊಬ್ಬ ಇದೆ ನೋಡಿ. ಇಟ್ಟಲ್ಲಿರೋ ಪಕ್ಷಿಗಳನ್ನೆಲ್ಲ ಇಲ್ಲೇ ತಂದು ಇಟ್ಟವ್ರೇನೋ ಅನ್ನೋ ವಸ್ತು ನೋಡಿ. ಕೆಲವೊಂದೆಲ್ಲ ಆ ಕಡೆ ಮುಖ ಮಾಡಿದೆ, ಕೆಲವೊಂದೆಲ್ಲ ಆರ್ತಾ ಇರೋ ಥರ ಇದೆ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಮೊಲಗಳು, ಅಣಬೆ ಅಣಬೆ ಅಣಬೆನೂ ಮಾಡಿದ್ದಾರೆ ನೋಡಿ. ನಿಮ್ಗೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಅಂದರೆ ನೋಡಿ, ಲೈನಕ್ಕೂ ಕಪ್ಪೆಗಳಿವೆ, ಲೈನಕ್ಕೂ ಕಪ್ಪೆಗಳು ನೋಡಿ. ಒಂದೊಂದು ಒಂದೊಂದು ಥರ ಇದೆ ಕ ಕೊಕ್ರೆಗಳು. ವಾ, ನೋಡಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಆ ಥರ ಮಾಡಿದ್ದಾರೆ. ಎಲ್ಲ ಚಿಕ್ಕ ಪ್ರತಿಮೆಗಳು. ಈ ಪ್ರತಿಮೆ ಮಾತ್ರ ನೀವು ನೋಡಬೇಡಿ.
ನಮ್ಮ ಕಾಡಿನ ರಾಜ. ತುಂಬಾ ರಿಯಲಿಸ್ಟಿಕ್ ಆಗಿ ಸಿಮೆಂಟಲ್ಲಿ ಮಾಡಿರೋದಾ?
Fibre
Fibre fibre plaster of Paris?
Fibre
fibre fibre
ಪೂರ್ತ ಫೈಬರು. ಓ ನೋಡಿ ಸ್ನೇಹಿತರೆ, ಆಶ್ಚರ್ಯ, ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ಕೊಂಡಿದ್ದೆ ನಾನು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲ,
ಅಂದರೆ ಎತ್ತಕ್ಕಾಗಲ್ಲ.
ಹಾ ಫೈಬರಲ್ಲಿ ಮಾಡಿರೋದಂತೆ. ವಾವ್, ನಾನು ಹಿಂದೆ ಇನ್ನೂ ನೋಡಿ ಅಲ್ಲಿ ಕಾಣಿಸುತ್ತೆ ಡೈನೋಸರ್ಸ್ ಎಲ್ಲ ಮಾಡಿದ್ದಾರೆ. ಬನ್ನಿ, ತುಂಬ ಸಕ ಓನರ್ ನೋಡಿ. ಇಲ್ಲೊಂದು ಸ್ವಲ್ಪ ಇದೆ ಮೀನುಗಳು. ನಾನು ಫಸ್ಟು ಓ ಇದರಿಂದ ನೀರು ಬರ್ಸ್ಬೋದಪ್ಪ, ಆ ಥರ ಇದೆ, ನೀರು ಬರುತ್ತೆ. ನಮ್ಮ ಹಳ್ಳಿಕಾರ್ ಎತ್ತುಗಳು ಯಾರ ನೋಡಿದ್ರೆ ರಿಯಲ್ ಆದ ಎತ್ತುಗಳೇ ಅನ್ಬೇಕು, ಆ ಥರ ಇವೆ ನೋಡಿ. ನೀವು ಯಾರು ಇದಕ್ಕೆ ಹೋಗಂಗೆ ಇಲ್ಲ, ಯಾವುದು ಝೂಗೆ ಹೋಗಂಗೆ ಇಲ್ಲ, ಎಲ್ಲ ಝೂ ಅಲ್ಲಿರೋ ಪ್ರಾಣಿಗಳು. ಅಪ್ಪ ನಾನೇ ಆರು ಅಡಿ ಹೈಟು ಅನ್ಕೋತೀನಿ ನೋಡಿ, ನನಗಿಂತ ಹೈಟ್ ಇವೆ ಜಿರಾಫೆಗಳು. ಇದು ಏನಿಲ್ಲ, ಈ ಕುಶಾಲನಗರ ಮತ್ತೆ ಇದು ದುಬಾರೆ ಫಾರೆಸ್ಟ್ಗೆ ಹೋಗ್ತೀವಿ, ದುಬಾರೆ ಆನೆ ಶಿಬಿರಕ್ಕೆ ಹೋಗ್ತೀವಲ್ಲ ಸ್ನೇಹಿತರೆ, ಆ ರೋಡಲ್ಲೇ ಇದೆ ಇದು. ಎಲ್ಲ ಥರದ ಪ್ರಾಣಿಗಳನ್ನು ಮಾಡಿಟ್ಬಿಟ್ಟಿದ್ದಾರೆ, ಫೈಬರ್ ಅಂತೆ. ಓಹೋ, ತೋರಿಸ್ತೀನಿ ತಡೀರಿ. ನೋಡಿ, ಕೈಯಲ್ಲಿ ಎತ್ಬೋದು ನಮ್ಮ ಗಜರಾಜನ್ನ, ತೋರಿಸ್ಬೋದಾ ನೋಡಿ. ನಾನು ಇದು ಸಿಮೆಂಟೋ ಇಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ಕೊಂಡಿದ್ದೆ, ನೋಡಿ ಕೈಯಲ್ಲೇ ಎತ್ತಿಡ್ಬೋದು ಅಷ್ಟು. ಅಂದರೆ ವೆಯ್ಟ್ಲೆಸ್ಸು, ತುಂಬ ವೆಯ್ಟ್ಲೆಸ್ ಆಗಿವೆ.
एक पीस का
ಕ್ಯಾ ಏಕ್ piece forty thousand वो दोनों का है एक का?
forty five forty thousand है। हाँ, नहीं एक पीस का।
ಏಕ್ ಪೀಸ್ ಕಾ ಫಾರ್ಟಿ ತೌಸಂಡ್.
हाँ सिंगल। हाँ दोनों का एक ही।
ಸ್ನೇಹಿತರೆ ನಲ್ವತ್ತು ಸಾವಿರ ಅಂತೆ, ಎರಡರಿಂದ ಎಂಬತ್ತು ಸಾವಿರ ಸೇಮು. ಓ ಉಸ್ಕಾ ರೇಟ್ ಓ ಡೈನೋಸರ್ ಇದೆ
डायनासोर का शायद एक लाख रुपए जाता है।
ನೋಡಿ. ಅವರು ಕನ್ನಡ ಬರಲ್ಲ, ಅವ್ರು ಇಂಗ್ಲೀಷಲ್ಲಿ ಹೇಳ್ತಾರೆ, ಕೇಳ್ಕೊಂಡು ಹೋಗ್ತೀನಿ. ಇದ್ರು ಇದ್ರು ರೇಟ್ ಅಣ್ಣ.
हाँ, उसका
ಗೇಂಡಾಮೃಗ ಕಿತ್ನಾ?
उसका सेवेंटी फाइव।
ಎಪ್ಪತ್ತೈದು ಸಾವಿರ, ಸೆವೆಂಟಿ ಫೈವ್ ತೌಸಂಡ್. ಪೂರಾ ಲೈಟ್ ವೆಯ್ಟ್, ಫುಲ್ಲು ಲೈಟ್ ವೆಯ್ಟ್ ಇದೆಯಾ?
हाँ
ಏ ಇಸ್ಕಾ ರೇಟ್. ಹಾಂ
आता है, इसका फोटो निकाल।
ಹಾಂ ಒಂದೊಂದು ಎತ್ತು ಹೊಸ ಒರಿಜಿನಲ್ ಎತ್ತೆ ಕೊಂಡ್ಕೊಡ್ಬೋದು, ಡೂಪ್ಲಿಕೇಟ್ ಎತ್ತಿಗೆ ನಲ್ವತ್ತೈದು ಸಾವಿರ ಅಂತ ಗುರು ಇಲ್ಲಿ. ಆದ್ರೂ ನೋಡಕ್ಕೆ ಸಖತ್ತಾಗೈತೆ. ಇನ್ನೂ ಅದು ನೋಡಬೇಕು, ಡೈನೋಸರ್ ಫುಲ್ ನಿಲ್ಸ್ಬಿಟ್ಟಿದ್ರೆ ಒಂದು ಲಕ್ಷ ಅಂತ ಡೈನೋಸರ್ಗೆ. ಬರ್ತಾರೆ, ಮಾತಾಡಿಸ್ತೀನಿ ಅಣ್ಣವ್ರನ್ನ. ಎಲ್ಲ ಮರದ ಮೇಲೆ ಕಂಬಗಳಿಗೆ ಒಂದೊಂದು ಪ್ರಾಣಿ, ಇದು ಡಕ್ಕು, ಸ್ಕ್ವರಲ್ಲು, ಅಳಿಲು ಅಳಿಲು, ಹುಂಜ ಎಲ್ಲಾನು ಕೂರಿಸ್ಬಿಟ್ಟಿದ್ದಾರೆ ಪೂರ್ತ. ವಾವ್ ಸ್ನೇಹಿತರೆ, ಕಾಡಲ್ಲಂತೂ ರಿಯಲ್ ಆಗಿ ಹೋಗಿ ಅದ್ರ ಜೊತೆ ಒಂದು ಸೆಲ್ಫಿ ತಗೊಳಕ್ಕಾಗಲ್ಲ. ನಮ್ಮ ಮೃಗರಾಜನ ಜೊತೆ ಒಂದು ಸೆಲ್ಫಿ ಹಿಡ್ಕೊಬಿಡೋಣ. ಕಾಡಲ್ಲಿ ರಿಯಲ್ ಆಗಾದ್ರೂ ಮೈ ಸವರಕ್ಕಾಗುತ್ತಾ ಆಗಲ್ವೋ ನೋಡಿ, ಇಲ್ಲೇ ಸವರ್ ಬಿಡೋಣ. ಸಖತ್ತಾಗಿ ಕಾಣ್ತಿದೆ ಮಾತ್ರ. ಎಲ್ಲ ಚೋಟ ಚೋಟ ಆನೆಗಳು.
ನೋಡಿ. ಏ ನೀವೆಲ್ಲ ನಲ್ವತ್ತು ಸಾವಿರ ಅಂತೆ, ಇನ್ನೊಂದು ಹದಿನೈದು ಸಾವಿರ ಹಾಕಿದ್ರೆ ಒರಿಜಿನಲ್ಲೇ ತಗೊಂಬರ್ಬೋದು. ಓಕೆ, ಶ್ರೀಲಂಕಾ, ಶ್ರೀಲಂಕಾದ ಚಿಹ್ನೆ ಇದು. ಬೋಟು ಇದೆ. ಏ ಕ್ಯಾ sixty five thousand.
Sixty five thousand.
ಏ ಟೈಗರ್,
टाइगर आएगा
ಟೈಗರ್ ಟೈಗರ್ ಕಾ Seventy five thousand.
seventy five.
ये ಮೆಟೀರಿಯಲ್ ಕೌನ್ ಸಾ?
फाइबर।
ಪೂರಾ ಫೈಬರ್. ಓ ಕ್ಯಾ ಟೂಟಾ ನೈ, ಟೂಟಾ ನೈ.
नहीं नहीं नहीं, टूट टूटेगा भी नहीं इसमें, बारिश का भी पेंट एंड कुछ भी जाता नहीं है।
ಮಳೆಲೂ ಏನೂ ಆಗೋದಿಲ್ಲ, ಒಡೆದೋಗೋದಿಲ್ಲ, ಹೊರಗಡೆ ಆರಾಮ್ಸೆ ಇಡ್ಬೋದು.
ಏನಾಗಲ್ಲ, ಆರಾಮ್, ಏನಾಗಲ್ಲ.
ಓಕೆ ಓಕೆ. ಇದು ಹಂಸ ಪಕ್ಷಿ ಏ
तो ये इसका इसका ट्वेंटी फाइव है, twenty five thousand.
twenty five twenty five thousand. ಓ ಹಾಂ, ಇಪ್ಪತ್ತೈದು ಸಾವಿರ ಅಂತ ನೋಡಿ sir.
ये आ, ये आएगा फोर्टी फाइव, Forty five.
Forty five. ಇಸ್ಕಾ rate ಬೋಲೋ by, ಓ ಸೂಪರ್ ಹೈ.
हाँ, उसका एक लाख रुपए है।
ಆವ್
उसका एक लाख रुपए आता है, एक लाख रुपए।
ಏಕ್ ಲಾಖ ರೂಪಾಯ. ಏ ಬಿ ಟೂಟಾ ನೈ, ಇದು ಹೊಡೆದೋಗಲ್ಲ. ಇವಾದ್ರೆ ಜಿಂಕೆಗಳು ಈ ಥರದವು
ये twenty five thousand, thirty five thousand.
About thirty five thousand ಸಬಿ. ಎಲ್ಲಿ ಮಾಡೋ ಅಂಥದ್ದು? ಕಿದರ್ ಬನಾಯ?
वो अंदर
ಓ ಅಂದರ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.